ಸರ್ಕಾರ ಆಗಸ್ಟ್ ಹತ್ತೊಂಬತ್ತನೇ ತಾರೀಕಿನಂದು ಮಾದಿಗ ಮತ್ತು ಮಾದಿಗ ಸಮುದಾಯದ ಇತರ ಇತರ ಇವತ್ತು ಛಲವಾದಿ ಆಗಿರ್ಬೋದು, ಇವತ್ತು ಅಲೆಮಾರಿ ಸಮುದಾಯಗಳು ನಿರಂತರ ಇವತ್ತು ಕರ್ನಾಟಕ ಬೆಂಗಳೂರು ವಿಧಾನಸೌಧ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ಒಂದು ಹತ್ತು ದಿನಗಳ ಕಾಲ ಅವರು ನಿರಂತರ ಹೋರಾಟ ಮಾಡಿತು. ಆ ಸಂದರ್ಭದಲ್ಲಿ ಸರ್ಕಾರ ಇವತ್ತು ಕೊಟ್ಟಿರ್ತಕ್ಕಂಥ ಸಮುದಾಯಗಳಿಗೆ ಮೀಸಲಾತಿ ಜಾರಿ ಮಾಡಿತು. ಅದೇ ರೀತಿಯಾಗಿ ಇವತ್ತು ಮಾನ್ಯ ನ್ಯಾಯಮೂ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ನೀಡ್ಬೇಕಂತೇಳಿ ತಮ್ಮ ಒಂದು ವರದಿಯಲ್ಲಿ ಸಲ್ಲಿಸಿದ್ರು. ಆ ವರದಿಯನ್ನು ಮಾನ್ಯ ಸರ್ಕಾರಗಳು ಇವತ್ತೇನಪ್ಪ ಅಂದ್ರೆ ಒಂದು ಕೆಲವೊಂದಿಷ್ಟು ಬಲಿತ ಸಮುದಾಯಗಳು, ಅದು ಪುರುಷ ಪುರುಷ ಸಮುದಾಯಗಳು, ಕೊಲಂಬುಗಳು ಇರ್ತಕ್ಕಂಥ ಸಮುದಾಯಗಳು ಸೇರಿಸಿ ಅವ್ರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ಈ ಕೂಡಲೇ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರೇ, ಅಲೆಮಾರಿಗಳಿಗೆ ಅನ್ಯಾಯ ಮಾಡಬೇಡಿ. ಇವತ್ತು ಮಾದಿಗ ಮತ್ತು ಛಲವಾದಿ ಸಮುದಾಯಗಳು ನಿರಂತರ ಹೋರಾಟ ಮಾಡಿ ಇವತ್ತು ಅಲೆಮಾರಿಗಳಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಕತ್ತೀವಿ. ಅದೇ ರೀತಿಯಾಗಿ ಮಾದಿಗ ಸಮುದಾಯ ಮತ್ತು ಇನ್ನಿತರ ಸಮುದಾಯಗಳು ಅಲೆಮಾರಿಗಳಿಗೆ ಜೊತೆಗೂಡಿ ಅವ್ರ ಪ್ರ- ಪ್ರತ್ಯೇಕ ಒಂದು ಮೀಸಲಾತಿ ಕೊಡೋವರೆಗೂ ನಾವು ಒಳ ಮೀಸಲಾತಿ ಸಂಭ್ರಮಣ ಆಚರಣೆ ಮಾಡಲ್ಲ. ನಮಗೇನಪ್ಪ ನಮ್ಮ ಜ- ನಮ್ಮ ಸಹೋದರ ಸಮುದಾಯ ಇರ್ತಕ್ಕಂಥ ಅಲೆಮಾರಿಗಳಿಗೆ ನ್ಯಾಯ ಸಿಗೋವರೆಗೆ ನಾವು ನಿರಂತರ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಇವತ್ತು ಸಂಭ್ರಮಾಚರಣೆ ಮಾಡಲ್ಲ. ಸಿದ್ದರಾಮಯ್ಯ ಅವರೇ, ಡಿ ಕೆ ಶಿವಕುಮಾರ್ ಅವರೇ, ನಿಮಗೆ ನ್ಯಾಯಯುತವಾಗಿ ನ್ಯಾಯಯುತವಾದ ಒಂದು ಸಾಮಾಜಿಕವಾಗಿ ಒಂದು ಪರಿವರ್ತನೆ, ಸಾಮಾಜಿಕವಾಗಿ ಒಂದು ಬೆಳವಣಿಗೆ ಆಗ್ಬೇಕಂತಕ್ಕಂಥ ಸಮುದಾಯಗಳನ್ನ ಇವತ್ತು ಹಿನ್ನಡೆ ಹಿಂದೆ ಹಿಂದಕ್ಕೆ ತಪ್ಪಕ್ಕಂತ ಕೆಲಸ ಮಾಡ್ತಿದ್ರಿ. ಇವತ್ತು ಇವತ್ತು ಬೋವಿ, ವಡ್ರು, ಲಮಾಣಿ ಅಂತ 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 ಸಮುದಾಯಗಳ ಜೊತೆ ಸೇರಿಸಿ ಇವತ್ತು ಸಣ್ಣ ಪುಟ್ಟ ಜಾತಿಗಳನ್ನ ಅವರ ಜೊತೆ ಸೇರಿಸಿ ಅವ್ರ ಅವ್ರಿಗೆ ಸಮ ಬರ್ತಕ್ಕಂಥ ಮೀಸಲಾತಿಯನ್ನು ಮತ್ತೆ ವಾಲಂಟಿಯರ್ ಕೈಗೆ ನೀಡತಕ್ಕಂಥ ಕೆಲಸ ಮಾಡಿದಿರಿ. ಈ ಕೂಡಲೇ ನೀವು ಅದನ್ನ ಇವತ್ತು ಪರಿಷ್ಕರಣೆ ಮಾಡಬೇಕು. ಈ ಕೂಡಲೇ ಅವ್ರು ಪ್ರತ್ಯೇಕ ಒಂದು ಮೀಸಲಾತಿ ಪರ್ಸೆಂಟ್ ನೀಡಬೇಕು. ಯಾಕಂತಂದ್ರೆ ಅವ್ರು ಬಹಳ ಹಿಂದುಳಿದಿದ್ದಾರೆ. ಅವ್ರು ಇವತ್ತಿಗೂ ಹಳ್ಳಿ ಹೋಗಿ ನಾಟಕ ಪ್ರದರ್ಶನ, ಅವರು ಒಂದು ವೇಷಭೂಷಣ ಮಾಡಿ ಜನರನ್ನ ಜಾಗೃತ, ಜನರಿಗೆ ಒಂದೇನಪ್ಪ ಮನೋರಂಜನೆ ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಈ ಕೂಡಲೇ ಯಾವುದೇ ಜಾತಿಗೆ, ಪ್ರಬಲ ಜಾತಿಗಳಿಗೆ ಮನ್ನಣೆ ಕೊಡದೆ ಇವತ್ತು ಯಾವುದೇ ಜಾತಿಗಳಾಗಿರ್ಬೋದು ಅವರಿಗೆ ಆ ಮನ್ನಣೆ ಕೊಡಬೇಡಿ. ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿ, ಪ್ರತ್ಯೇಕ ಮೀಸಲಾತಿ ನೀಡಬೇಕು. ಇದು ಈ ಕೂಡಲೇ ಇವತ್ತು ಸರ್ಕಾರ ಏನಪ್ಪಾ ಒಂದ್ ಐವತ್ತು ಕೋಟಿ ಅಲೆಮಾರಿಗಳಿಗೆ ಒಂದು ನಿಗಮ ಮಾಡಿದೀವಿ, ಅವ್ರ ಪ್ರತ್ಯೇಕ ನಿಗಮದಲ್ಲಿ ಅವರಿಗೆ ಸಬ್ ಸಬ್ಸಿಡಿ ತಗೊಂಡ್ಲಿ ಅವರಿಗೆ ಆ ಪ್ರತ್ಯೇಕ ಅನುದಾನ ನೀಡಿ ಅಂತೇಳಿ ಕೈ ಒರೆಸ್ಕೊಂತ ಕೈ ತೊಳ್ಕೊಂತ ಕೆಲಸ ಮಾಡಬೇಡಿ. ಈ ಕೂಡಲೇ ಯಾವುದೇ ಒಂದು ಏನಪ್ಪಾ ಸುಮ್ಮನೆ ಆಟ ಆಟಾಟಿಕೆ ಪುಟಾಟಿಕೆ ಅಂತ ಮಾತುಗಳನ್ನ ಆಡದೆ ಅವ್ರ ಪ್ರತ್ಯೇಕ ಒಂದು ಮೀಸಲಾತಿ ನೀಡಿ ಅವ್ರ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕವಾಗಿ ಒಂದು ಬೆಳವಣಿಗೆ ಸಹಕಾರ ಮಾಡಬೇಕು. ಇಲ್ದಿದ್ರೆ ನಾವು ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಅಲೆಮಾರಿಗಳ ಜೊತೆ ಕೂಡಿ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆ, ಪ್ರತಿ ರಾಜ್ಯದಲ್ಲಿ ಇವತ್ತೇನಪ್ಪ ವಿಧಾನಸೌಧ ಮುತ್ತಿಗೆ ಹಾಕಂತ ಕೆಲಸ, ಸಿದ್ದರಾಮಯ್ಯ ಮುಖ್ಯ ಮನೆ ಮುತ್ತಿಗೆ ಹಾಕಂತ ಕೆಲಸ, ಏನಪ್ಪ ಡಿ ಕೆ ಶಿವಕುಮಾರ್ ಮನೆ ಮುತ್ತಿಗೆ ಹಾಕಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ ಅವರು ಇವತ್ತು ಹಿಂದುಳಿದಿದ್ದಾರೆ, ಆರ್ಥಿಕವಾಗಿಲ್ಲ, ಸಾಮಾಜಿಕವಾಗಿಲ್ಲ, ರಾಜಕೀಯವಾಗಿಲ್ಲ ಅಂತರಿಗೆ ನಾವು ಧ್ವನಿ ಆಗ್ಬೇಕಾಗಿದೆ. ಇವತ್ತು ನಮ್ಮ ಏನಪ್ಪಾ ನಮ್ಮ ಅಸ್ಪೃಶ್ಯ ಜಾತಿಗಳಲ್ಲಿ ಇವತ್ತು ಆದ್ರೂ ಅಲೆಮಾರಿಗಳು ಅದರಲ್ಲಿ ನಮ್ಗೆ ಅಸ್ಪೃಶ್ಯರಾಗಿದ್ದಾರೆ. ಇವತ್ತು ಸ್ಪೃಶ್ಯ ಜಾತಿಗಳಿಗೆ ನೀವು ಮನ್ನಣೆ ಕೊಡಬೇಡಿ. ಐವತ್ತರಿಂದ ಐವತ್ತೊಂಬತ್ತು ಜಾತಿಗಳನ್ನು ಸಪ್ರೇಟ್ ಮಾಡಿ ಅವ್ರಿಗೆ ಒಂದು ಮೀಸಲಾತಿ ಪರ್ಸೆಂಟ್ ಅನ್ನು ಪ್ರತ್ಯೇಕ ಮೀಸಲಾತಿ ನೀಡಬೇಕು. ಈ ಕೂಡಲೇ ಕೊಲಂಬ ಜಾತಿಗಳಿಗೆ ನೀವು ಮನ್ನಣೆ ನೀಡದೆ ಇವತ್ತು ಅಲೆಮಾರಿಗಳಿಗೆ ಪ್ರತ್ಯೇಕ ಮೀಸಲಾತಿ ನೀಡದಿದ್ರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಒತ್ತಾಯಿಸ್ತದೆ.